ಎಲ್ಲರಿಗೂ ನಮಸ್ಕಾರ. ಇದು ಪ್ರವಾಸಿ ಪ್ರಪಂಚದ Travel ಬುಲೆಟಿನ್. ನಾನು ನಿಸರ್ಗ. ಈಗ ಹೆಡ್ಲೈನ್ಸ್. ಸಿಲಿಕಾನ್ ಸಿಟಿಯ ರಸ್ತೆಗಳಲ್ಲಿ ಇನ್ಮುಂದೆ ಅಂಬಾರಿ ವೈಭವ. ಡಬಲ್ ಡೆಕ್ಕರ್ ಬಸ್ನಲ್ಲಿ ಮಾಡಬಹುದು ಬೆಂಗಳೂರು ಬೀಟ್. ಹಾಟ್ ಚಿತ್ರಾನ್ನ ಸವಿದ ಆಶೀಶ್ ವಿದ್ಯಾರ್ಥಿ. mysore ಚಿತ್ರಾನ್ನ ಕಾರ್ಟ್ ಹವಾ ಬಲು ಜೋರು. ಟೆಂಪಲ್ ರನ್ ಮೂಡ್ನಲ್ಲಿ ನಟಿ ಯಮುನಾ ಶ್ರೀನಿಧಿ. ರಾಯರ ದರ್ಶನ ಆತ್ಮತೃಪ್ತಿ ನೀಡಿದೆ ಎಂದು ಇನ್ಸ್ಟಾ ಖಾತೆಯಲ್ಲಿ ಪೋಸ್ಟ್. pollachi ಕೃಷಿ ಪ್ರವಾಸಕ್ಕೆ ಕೇಂದ್ರ ಸಚಿವ ಫುಲ್ ಫಿದಾ. ಸಾವಯವ ಕೃಷಿ ಪ್ರಗತಿಗೆ gajendrasinghshekhwat ಶ್ಲಾಘನೆ. ಕೆಎಸ್ಟಿಡಿಸಿಯಿಂದ ಬೆಂಗಳೂರು ಲೋಕಲ್ ಪ್ರವಾಸ ಪ್ರಿಯರಿಗೆ ಒಂದು ಗುಡ್ ನ್ಯೂಸ್ ಸಿಕ್ಕಿದೆ. ಬೆಂಗಳೂರಿನಲ್ಲಿ ಇನ್ಮುಂದೆ ಡಬಲ್ ಡೆಕ್ಕರ್ ಬಸ್ ಸಂಚರಿಸಲಿದೆ. ರಾಜ್ಯ ಪ್ರವಾಸೋದ್ಯಮ ಸಚಿವರಾದ H K Patil double decker bus ಸಂಚಾರಕ್ಕೆ ಚಾಲನೆಯನ್ನ ನೀಡಿ ಶುಭ ಕೋರಿದ್ದಾರೆ. ದಸರಾ ಸಂದರ್ಭದಲ್ಲಿ ಪ್ರವಾಸಿಗರಿಗೆ mysore ರೌಂಡ್ಸ್ನಲ್ಲಿ ಖುಷಿ ನೀಡ್ತಾ ಇದ್ದ ಅಂಬಾರಿ ಬಸ್ ಈಗ ಬೆಂಗಳೂರಿನಲ್ಲೂ ಸಂಚರಿಸಲಿದೆ ಎಂದು kstdc ಎಂಡಿ ಪ್ರಶಾಂತ್ ಕುಮಾರ್ ಮಿಶ್ರಾ ತಿಳಿಸಿದ್ದಾರೆ. ಬೆಂಗಳೂರಿನ ಪರ್ಯಟನೆಗೆ ಡಬಲ್ ಡೆಕ್ಕರ್ ಅಂಬಾರಿ ಹೊಸ ಮೆರುಗನ್ನ ನೀಡಲಿದ್ದು, ಈಗ ಪ್ರಾಯೋಗಿಕವಾಗಿ ರವೀಂದ್ರ ಕಲಾಕ್ಷೇತ್ರದಿಂದ ಟ್ರಿನಿಟಿ ಸರ್ಕಲ್ವರೆಗೆ ಡಬಲ್ ಡೆಕ್ಕರ್ ಸಂಚರಿಸಲಿದೆ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಪ್ರವಾಸಿ ತಾಣಗಳನ್ನ ಕವರ್ ಮಾಡಲು ಅಂಬಾರಿಗೆ ರೋಡ್ ಮ್ಯಾಪ್ ಸಿಗಲಿದೆ. ಪ್ರತಿದಿನದ ಅಂಬಾರಿ ಸವಾರಿಗೆ ರವೀಂದ್ರ ಕಲಾಕ್ಷೇತ್ರದಲ್ಲಿ ಟಿಕೆಟ್ ಲಭ್ಯವಿದ್ದು, K S T D C dot co dot in website ಮುಖಾಂತರವೂ online ticket ಪಡೆಯಬಹುದಾಗಿದೆ. mysore ಕೇವಲ ಪ್ರವಾಸಿಗರ ಹಾಟ್ಸ್ಪಾಟ್ ಆಗಿ ಉಳಿದಿಲ್ಲ. ಹೆರಿಟೇಜ್ ಸಿಟಿ ಈಗ ಫುಡ್ ಲವರ್ಗಳ ಪ್ರೈಮ್ ಸ್ಪಾಟ್ ಆಗಿ ಮಾರ್ಪಟ್ಟಿದೆ. ಹಲವಾರು ಫುಡ್ ಬ್ಲಾಗರ್ಸ್ ಮೈಸೂರಿನ ಗಲ್ಲಿ ಗಲ್ಲಿಗಳಲ್ಲಿ ಸಿಗುವ ರುಚಿಯಾದ ಆಹಾರಗಳನ್ನ ತಮ್ಮ ವಿಡಿಯೋ ಮುಖಾಂತರ ಪರಿಚಯಿಸಿದ್ದಾರೆ. ಖ್ಯಾತ ನಟ ಆಶೀಶ್ ವಿದ್ಯಾರ್ಥಿ ಇದೀಗ ಮೈಸೂರಿನ ಚಿತ್ರಾನ್ನ ಸವಿದು ಬಾಯಿ ಚಪ್ಪರಿಸಿದ್ದಾರೆ. ಮೈಸೂರಿನ ನಜರ್ಬಾದ್ನಲ್ಲಿರುವ ನಲವತ್ತೈದು ವರ್ಷ ಹಳೆಯ ಚಿತ್ರಾನ್ನ ಕಾರ್ಟ್ಗೆ ಭೇಟಿ ನೀಡಿರುವ ಆಶೀಶ್ ವಿದ್ಯಾರ್ಥಿ ಚಿತ್ರಾನ್ನ ಕಾರ್ಟ್ನ ತಿಂಡಿಗಳು, ಅವರು ತಯಾರಿಸುವ ವಿಧಾನ ಎಲ್ಲವನ್ನೂ ತಮ್ಮ ರೀಲ್ಸ್ನಲ್ಲಿ ರುಚಿಕಟ್ಟಾಗಿ ವಿವರಿಸಿದ್ದಾರೆ. ರುಚಿಯಾದ ಬಿಸಿ ಬಿಸಿ ಚಿತ್ರಾನ್ನವನ್ನ ಕಾಯಿ ಚಟ್ನಿಯೊಂದಿಗೆ ಸವಿಯುವ ವಿಡಿಯೋವನ್ನ ತಮ್ಮ ಇನ್ಸ್ಟಾಗ್ರಾಂ ಖಾತೆಯಲ್ಲಿ ಹಂಚಿಕೊಂಡಿದ್ದು, ಮೈಸೂರಿನ ಚಿತ್ರಾನ್ನ ಕಾರ್ಟ್ನ ಖ್ಯಾತಿ ಇದೀಗ ಬಾಲಿವುಡ್ ಅಂಗಳ ತಲುಪಿದಂತಾಗಿದೆ. ಅನಿಬರೆ ಬೇ ಬಗ್ಗೆ ಕೇಳಿರಬಹುದು. ಈ ಕೊಲ್ಲಿಯ ರಚನೆಯೇ ಒಂದು ವಿಸ್ಮಯ. ಇದು ಪ್ರಾಚೀನ ಜ್ವಾಲಾಮುಖಿಯ ಪೂರ್ವ ಭಾಗವು ನೀರಿನ ಅಡಿಯಲ್ಲಿ ಕುಸಿದ ಪರಿಣಾಮವಾಗಿ ಸೃಷ್ಟಿಯಾಯಿತು ಎಂದು ಭೂಗರ್ಭ ಶಾಸ್ತ್ರಜ್ಞರು ಹೇಳುತ್ತಾರೆ.
ಹೀಗಾಗಿಯೇ ಇದು ದೊಡ್ಡ ಅರ್ಧಚಂದ್ರಾಕೃತಿಯ ಆಕಾರದಲ್ಲಿದೆ. ಅನಿಬರೆ ಬೇ ಪ್ರದೇಶದಲ್ಲಿ ಬಿಳಿ ಮರಳಿನ ಸುಂದರವಾದ ಕಡಲ ತೀರವಿದ್ದು, ಈಜಲು ಮತ್ತು ವಿಹರಿಸಲು ಅತ್ಯುತ್ತಮ ಹಾಗೂ ಏಕೈಕ ಪ್ರಮುಖ ತಾಣ ಇದಾಗಿದೆ. ಈ ಕೊಲ್ಲಿಯ ಸಮುದ್ರದಲ್ಲಿ ಅಲ್ಲಲ್ಲಿ ಎತ್ತರವಾದ ಸುಣ್ಣದ ಕಲ್ಲಿನ ಕಂಬಗಳು ಎದ್ದು ನಿಂತಿವೆ. ಇವು ಸಮುದ್ರದ ಅಲೆಗಳ ನಡುವೆ ವಿಶಿಷ್ಟವಾಗಿ ಕಾಣುತ್ತವೆ ಮತ್ತು ಛಾಯಾಗ್ರಹಣಕ್ಕೆ ಅತ್ಯಂತ ಜನಪ್ರಿಯವಾಗಿವೆ. ಹಾಗಾದ್ರೆ ಅನಿಬರೆ ಬೇ ಯಾವ ದೇಶದಲ್ಲಿದೆ? ಇತ್ತೀಚೆಗಷ್ಟೇ ವಿದೇಶದಿಂದ ಮರಳಿರುವ ಖ್ಯಾತ ನಟಿ ಮತ್ತು ಭರತನಾಟ್ಯ ಕಲಾವಿದೆ ಯಮುನಾ ಶ್ರೀನಿಧಿ ಟೆಂಪಲ್ ರನ್ ಮೂಡ್ನಲ್ಲಿದ್ದಾರೆ. ಮಂತ್ರಾಲಯದ ಗುರು ರಾಘವೇಂದ್ರನ ಸನ್ನಿಧಿಗೆ ಭೇಟಿ ನೀಡಿರುವ ನಟಿ ರಾಯರ ದರ್ಶನ ಪಡೆದು ಪೂಜೆ ಸಲ್ಲಿಸಿದ್ದಾರೆ. ಮಂತ್ರಾಲಯದಲ್ಲಿ ರಾಯರ ದಿವ್ಯ ದರ್ಶನದಿಂದಾಗಿ ಮನಸ್ಸಿಗೆ ಶಾಂತಿ, ಆತ್ಮಕ್ಕೆ ತೃಪ್ತಿ ಸಿಕ್ಕಿದೆ. ರಾಯರ ಅನುಗ್ರಹವು ನಮ್ಮೆಲ್ಲರ ಬದುಕಿಗೆ ಸದಾ ಮಾರ್ಗದರ್ಶಿಯಾಗಲಿ ಎಂದು ತಮ್ಮ ಫೇಸ್ಬುಕ್ ಖಾತೆಯಲ್ಲಿ ಫೋಟೋಗಳನ್ನು ಹಂಚಿಕೊಂಡಿದ್ದಾರೆ. ಕೇಂದ್ರ ಪ್ರವಾಸೋದ್ಯಮ ಸಚಿವ gajendrasinghshekhwat ತಮಿಳುನಾಡಿನ pollachi ಗೆ ಭೇಟಿ ನೀಡಿದ್ದಾರೆ. pollachi ರೈತರ ನಿರಂತರ ಪರಿಶ್ರಮದಿಂದಾಗಿ ಸಾವಯವ ಕೃಷಿ ಪ್ರಗತಿ ಸಾಧಿಸಿದೆ ಎಂದು ಸಚಿವ ಗಜೇಂದ್ರ ಸಿಂಗ್ ಹರ್ಷ ವ್ಯಕ್ತಪಡಿಸಿದ್ದಾರೆ. ಕೋಕೋನಟ್ ಕ್ಯಾಪಿಟಲ್ ಎಂದೇ ಪ್ರಖ್ಯಾತಿ ಪಡೆದಿರುವ pollachi ಯ ಕೃಷಿ ಪ್ರವಾಸೋದ್ಯಮ ದೇಶಕ್ಕೆ ಹೆಮ್ಮೆ ತಂದಿದೆ. ಇದರಿಂದಾಗಿ ಪ್ರವಾಸಿಗರು ಪ್ರಕೃತಿಯೊಂದಿಗೆ ಸಂಬಂಧ ಬೆಸೆಯಲು ಪೂರಕವಾಗಿದೆ. ರೈತರಿಗೆ ಆದಾಯದ ಮಾರ್ಗಗಳನ್ನು ಸೃಷ್ಟಿಸುವ ಮೂಲಕ ಸಬಲೀಕರಣವನ್ನ ಸಾಧಿಸಲು ಅಗ್ರಿಕಲ್ಚರ್ Tourism ಉತ್ತಮ ವೇದಿಕೆಯಾಗಿದೆ ಎಂದು gajendrasinghshekhwat ತಿಳಿಸಿದ್ದಾರೆ. ಈಗ ಕ್ವಿಜ್ ಟೈಮ್. ಇಂದಿನ ಪ್ರಶ್ನೆ: ಗೋಪ್ರವಾಸ ಸಂಸ್ಥೆಯ ಮುಖ್ಯಸ್ಥ ಹಾಗೂ ಯೂಟ್ಯೂಬ್ ವಿಡಿಯೋಗಳಿಂದ ಖ್ಯಾತರಾಗಿರೋ ಡಾಕ್ಟರ್ ಬ್ರೋ ಅವರ ನಿಜವಾದ ಹೆಸರೇನು? ಸರಿಯಾದ ಉತ್ತರವನ್ನ ಕಮೆಂಟ್ ಮಾಡಿ ತಿಳಿಸಿ. ಇದಾಗಿತ್ತು ಇವತ್ತಿನ Travel ಬುಲೆಟಿನ್. ನೋಡ್ತಾ ಇರಿ Pravasi Prapancha, ವಿಹಾರವೇ ವಿಶ್ವ. ನಮಸ್ಕಾರ.
Pravasi Prapancha, Pravasi Prapancha.